ಅದು ಜುಲೈ 9, 1949. ಭಾರತಕ್ಕೆ ಸ್ವಾತಂತ್ರ್ಯ ಲಭಿಸಿ 2 ವರ್ಷಗಳೂ ಆಗಿರಲಿಲ್ಲ. ಆ ಸಮಯದಲ್ಲಿ ಒಂದಷ್ಟು ಕಾಲೇಜು ವಿದ್ಯಾರ್ಥಿಗಳಿಗೆ ರಾಷ್ಟ್ರ ನಿರ್ಮಾಣದಲ್ಲಿ ಯುವಶಕ್ತಿಯದ್ದೇ ಹೆಚ್ಚು ಪಾತ್ರವಿದೆ, ಹಾಗಾಗಿ ಯುವ ವಿದ್ಯಾರ್ಥಿಗಳಲ್ಲಿ ರಾಷ್ಟ್ರೀಯ ಚಿಂತನೆಗಳನ್ನು ಬೆಳೆಸಬೇಕು, ಈ ಮೂಲಕ ರಾಷ್ಟ್ರ ನಿರ್ಮಾಣದಲ್ಲಿ ಯುವಶಕ್ತಿಯು ಸಕ್ರಿಯ ಪಾತ್ರವನ್ನು ವಹಿಸಬೇಕು ಎಂಬ ನಿಟ್ಟಿನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರೇರಣೆಯೊಂದಿಗೆ ವಂದನೀಯ ಯಶವಂತರಾವ್ ಕೇಳ್ಕರ್, ಬಾಲರಾಜ್ ಮಧೋಕ್ ಅವರ ಮಾರ್ಗದರ್ಶನದೊಂದಿಗೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಅನ್ನು ಸ್ಥಾಪನೆ ಮಾಡಲಾಯಿತು. ಅಲ್ಲಿಂದ ಇಲ್ಲಿಯವರೆಗೆ ತನ್ನ ರಾಷ್ಟ್ರೀಯತೆಯ ಸಿದ್ಧಾಂತದೊಂದಿಗೆ ಯಾವುದೇ ರಾಜಿ ಮಾಡಿಕೊಳ್ಳದೆ ವಿದ್ಯಾರ್ಥಿಗಳ ಸಂಕಷ್ಟ ಪರಿಹಾರದಲ್ಲಿ ಕೂಡ ಮಹತ್ತರ ಕೆಲಸಗಳನ್ನು ಮಾಡಿಕೊಂಡು ದೇಶದ್ದು ಮಾತ್ರವಲ್ಲ, ಇಡೀ ಜಗತ್ತಿನ ಅತಿ ದೊಡ್ಡ ವಿದ್ಯಾರ್ಥಿ ಸಂಘಟನೆಯಾಗಿ ಬೆಳೆದು ನಿಂತಿದೆ. ಭಾರತದ ಮಣ್ಣಲ್ಲೇ ಇರಲಿ, ವಿದೇಶಿ ನೆಲದಲ್ಲೇ ಇರಲಿ, ಭಾರತಾಂಬೆಯ ಭದ್ರತೆ, ಅಖಂಡತೆ, ಗೌರವಕ್ಕೆ ಧಕ್ಕೆ ಬಂದಾಗಲೆಲ್ಲ ಯುವಶಕ್ತಿಯ ಬೆಂಬಲದೊಂದಿಗೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಧ್ವನಿ ಎತ್ತಿದೆ. ತನ್ನ ಬೆಳವಣಿಗೆಯುದ್ದಕ್ಕೂ ಹಲವು ಅಡ್ಡಿ ಆತಂಕಗಳನ್ನು, ಸಮಸ್ಯೆ ಸವಾಲುಗಳನ್ನು ಎದುರಿಸಿದ್ದರೂ ಕೂಡ ತನ್ನ ಘೋಷಿತ ಸಿದ್ಧಾಂತದೊಂದಿಗೆ ರಾಜಿ ಮಾಡಿಕೊಳ್ಳದೆ ರಾಷ್ಟ್ರ ಪುನರ್ ನಿರ್ಮಾಣದೆಡೆಗೆ ಹೆಜ್ಜೆ ಹಾಕುತ್ತಲೇ ಇದೆ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಇದ್ದಕ್ಕಿದ್ದಂತೆ ಮೇಲೆದ್ದು ಬಂದ ಸಂಘಟನೆಯಲ್ಲ. ಇದನ್ನು ಕಟ್ಟಿ, ನಿಲ್ಲಿಸಿ, ಪೋಷಿಸಿ ಬೆಳೆಸುವಲ್ಲಿ ಅನೇಕ ಕಾರ್ಯಕರ್ತರ ತ್ಯಾಗ ಪರಿಶ್ರಮವಿದೆ, ಪ್ರೀತಿಪೂರ್ವಕ ಸಹಕಾರವಿದೆ. ಇದು ಕೇವಲ ವಿದ್ಯಾರ್ಥಿಗಳ ಸಾಂದರ್ಭಿಕ ಬೇಡಿಕೆಗಳನ್ನು ಈಡೇರಿಕೆಗೆ ಒತ್ತಾಯಿಸಲು ಸೃಷ್ಟಿಯಾದ ಸಂಘಟನೆಯಲ್ಲ, ಇದೊಂದು ವೈಚಾರಿಕ ಆಂದೋಲನ. ಹಲವಾರು ಸಾಮಾಜಿಕ ರಾಷ್ಟ್ರೀಯ ವಿಚಾರ, ವಿವಾದ, ಸಂಘರ್ಷದ ಸಮಯದಲ್ಲಿ ಪರಿಷತ್ ತಳೆದ ನಿಲುವಿಗೆ ಮತ್ತು ದೇಶದ ಸುರಕ್ಷತೆ ಮತ್ತು ಆರ್ಥಿಕ ಹಿತಾಸಕ್ತಿ ಸಂರಕ್ಷಣೆ, ವಿದೇಶಾಂಗ ನೀತಿಯ ಬಗ್ಗೆ ವಿದ್ಯಾರ್ಥಿ ಪರಿಷತ್ ತೋರಿದ ರಾಷ್ಟ್ರೀಯ ಕಾಳಜಿಗೆ ವ್ಯಾಪಕ ಜನಮನ್ನಣೆ ಲಭಿಸಿದೆ. ರಾಷ್ಟ್ರೀಯ ಏಕತೆಗೊಂದು ಪ್ರೇರಣೆ. ಪರಿಷತ್ನ ಕೆಲ ಕಾರ್ಯಕರ್ತರು 1965ರಲ್ಲಿ ಅರುಣಾಚಲ ಪ್ರದೇಶಕ್ಕೆ ಹೋಗಿದ್ದಾಗ ಪರಸ್ಪರ ಪರಿಚಯದ ಕೊರತೆ, ಭಾಷಾ ಸಮಸ್ಯೆಯಂತಹ ಸಂಕಷ್ಟಗಳನ್ನು ಎದುರಿಸಬೇಕಾಗಿ ಬಂತು. ಅದನ್ನು ಸಕಾರಾತ್ಮಕವಾಗಿ ಪರಿಹರಿಸಿಕೊಳ್ಳಲು ವಿದ್ಯಾರ್ಥಿಗಳ ಅಂತಾರಾಜ್ಯ ಜೀವನಾನುಭವ ಅಂದರೆ Student Experience in Inter State Living ಎಂಬ ಪ್ರಕಲ್ಪಕ್ಕೆ ನಾಂದಿ ಹಾಡಿತು. ಪರಿಣಾಮವಾಗಿ 1965ರಿಂದ ಇಂದಿನವರೆಗೂ ಈಶಾನ್ಯ ರಾಜ್ಯಗಳ ವಿದ್ಯಾರ್ಥಿಗಳು ದೇಶದ ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಅಲ್ಲಿನ ಜೀವನಾನುಭವಗಳನ್ನು ಅನುಭವಿಸಿ ಬಂದರೆ, ಬೇರೆ ರಾಜ್ಯಗಳ ವಿದ್ಯಾರ್ಥಿಗಳು ಈಶಾನ್ಯ ರಾಜ್ಯಗಳಿಗೆ ಹೋಗುವ ಪರಿಪಾಠ ನಡೆಯುತ್ತಲೇ ಬಂದಿದೆ.
ಇದು ರಾಷ್ಟ್ರೀಯ ಏಕತೆಯ ಪ್ರೇರಣಾದಾಯಿ ಸಂಗತಿ. ಇಂದಿನ ವಿದ್ಯಾರ್ಥಿ ಇಂದಿನ ಪ್ರಜೆಯೇ. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು, ಇಂದಿನ ವಿದ್ಯಾರ್ಥಿಗಳೇ ನಾಳಿನ ಪ್ರಜೆಗಳು ಎಂದು ನಾವೆಲ್ಲ ಕೇಳಿದ್ದೇವೆ. ಆದರೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಮಾತ್ರ ಇಂದಿನ ವಿದ್ಯಾರ್ಥಿ ಇಂದಿನ ಪ್ರಜೆಯೇ ಎಂಬ ಹೊಸ ಪರಿಕಲ್ಪನೆಯನ್ನು ಹುಟ್ಟುಹಾಕಿತು. ವಿದ್ಯಾರ್ಥಿ ಶಕ್ತಿಯೇ ರಾಷ್ಟ್ರಶಕ್ತಿ. ಹಾಗಾಗಿ ವಿದ್ಯಾರ್ಥಿ ಇಂದಿನ ನಾಗರಿಕ ಪ್ರಜೆ ಕೂಡ ಹೌದು. ಅವನಿಗೂ ಕರ್ತವ್ಯಗಳ ಅರಿವಿರಬೇಕು. ರಾಷ್ಟ್ರ ನಿರ್ಮಾಣದಲ್ಲಿ ಆತನೂ ಪಾತ್ರ ವಹಿಸಬೇಕು. ಈ ನಿಟ್ಟಿನಲ್ಲಿ ಈ ಪರಿಕಲ್ಪನೆಯನ್ನು ರೂಪಿಸಲಾಯಿತು. ತುರ್ತು ಪರಿಸ್ಥಿತಿ ವಿರುದ್ಧದ ಹೋರಾಟದಲ್ಲಿ ಪರಿಷತ್ ಪಾತ್ರ. 1975ರಲ್ಲಿ ಆಗಿನ ಪ್ರಧಾನಿ ಇಂದಿರಾ ಗಾಂಧಿಯವರು ಹೇರಿದ್ದ ತುರ್ತು ಪರಿಸ್ಥಿತಿ ವಿರುದ್ಧ ಹೋರಾಡಿದ ಏಕೈಕ ವಿದ್ಯಾರ್ಥಿ ಸಂಘಟನೆ ಎಂದರೆ ಅದು ABVP ಮಾತ್ರ. ತುರ್ತು ಪರಿಸ್ಥಿತಿ ವಿರುದ್ಧ ದೇಶಾದ್ಯಂತ ಆಂದೋಲನಗಳನ್ನು ಸಂಘಟಿಸಿ 4500ಕ್ಕೂ ಹೆಚ್ಚಿನ ವಿದ್ಯಾರ್ಥಿ ಕಾರ್ಯಕರ್ತರು ಬಂಧನಕ್ಕೆ ಒಳಗಾಗಿ ಜೈಲು ಸೇರಬೇಕಾಯಿತು. ಇದು ರಾಷ್ಟ್ರದ ಆಂತರಿಕ ಭದ್ರತೆಯ ವಿಚಾರದಲ್ಲಿ ಎಬಿವಿಪಿಯ ಕಳಕಳಿ ಎಷ್ಟಿತ್ತೆಂಬುದನ್ನು ತೋರಿಸುತ್ತದೆ. ಗಡಿ ಸಂರಕ್ಷಣೆಯ ಕಾಳಜಿ. ಅಸ್ಸಾಂ ಗಡಿಗಳ ಮೂಲಕ ಬಾಂಗ್ಲಾ ಮುಸ್ಲಿಮರ ಅಕ್ರಮ ನುಸುಳುವಿಕೆಯ ವಿಚಾರದಲ್ಲಿ 70ರ ದಶಕದಲ್ಲಿ ವಿದ್ಯಾರ್ಥಿ ಆಂದೋಲನ ಶುರುವಾಯಿತು. ಅಸ್ಸಾಂ ಸಮಸ್ಯೆ ಕೇವಲ ಅಸ್ಸಾಂನ ಸಮಸ್ಯೆ ಮಾತ್ರವಲ್ಲ, ಇಡೀ ದೇಶದ ಸಮಸ್ಯೆ ಎಂದು ABVP ಆಗಲೇ ಕರೆಕೊಟ್ಟಿತ್ತು. ಅಸ್ಸಾಂ ಉಳಿಸಿ ದೇಶ ಉಳಿಸಿ ಎಂಬ ಘೋಷವಾಕ್ಯದೊಂದಿಗೆ ದೇಶದಾದ್ಯಂತ ಆಂದೋಲನ ಪ್ರಾರಂಭ ಮಾಡಿತು. 1983ರ ಅಕ್ಟೋಬರ್ 2ರಂದು ಅಕ್ರಮ ನುಸುಳುವಿಕೆಯ ತಡೆಗಟ್ಟುವಿಕೆಗೆ ಆಗ್ರಹಿಸಿ ಅಸ್ಸಾಂನ ಗುವಾಹಟಿಯಲ್ಲಿ ಬೃಹತ್ ವಿದ್ಯಾರ್ಥಿ ಸಮಾವೇಶವನ್ನು ABVP ನಡೆಸಿ ಅಸ್ಸಾಂನ ಅಕ್ರಮ ಒಳನುಸುಳುವಿಕೆ ಎಷ್ಟೊಂದು ಗಂಭೀರ ಸಮಸ್ಯೆ, ಅಪಾಯಕಾರಿ ಅಂತ ದೇಶಕ್ಕೆ ಮನವರಿಕೆ ಮಾಡಿಕೊಟ್ಟಿತ್ತು. ಚಲೋ ಚಿಕನ್ ನೆಕ್. 2007ರಲ್ಲಿ ಭಾರತ ಬಾಂಗ್ಲಾದ ಗಡಿ ಪ್ರದೇಶದಲ್ಲಿ ABVP ಸಮೀಕ್ಷೆಯೊಂದನ್ನು ನಡೆಸಿತು. ಆ ಸಮೀಕ್ಷೆಯಲ್ಲಿ ಸರಕಾರ ಮುಚ್ಚಿಟ್ಟ ಕೆಲವು ಕರಾಳ ಅಂಶಗಳು ಬೆಳಕಿಗೆ ಬಂದವು. ಬಾಂಗ್ಲಾದ ಗಡಿಯಾಗಿರುವ ಚಿಕನ್ ನೆಕ್ ಪ್ರದೇಶ ಅಕ್ರಮ ವಲಸಿಗರ ಕೈವಶವಾಗುವುದರ ಕುರಿತು ದೇಶದಾದ್ಯಂತ ಹೋರಾಟ ನಡೆಸಿತು. ದೇಶದ ಮೂಲೆ ಮೂಲೆಗಳಿಂದ ಬಂದಿದ್ದ 40,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಚಿಕನ್ ನೆಕ್ ಪ್ರದೇಶದಲ್ಲಿ ಬೃಹತ್ ಸಮಾವೇಶವನ್ನು ನಡೆಸಿ ಪ್ರಮುಖ ಗಡಿ ಸಮಸ್ಯೆಯೊಂದರ ಕುರಿತು ಆಳುವವರ ಗಮನ ಸೆಳೆದರು. ಇಷ್ಟೇ ಅಲ್ಲ, ಸಿಇಟಿ ಸಮಸ್ಯೆ, ಶಿಕ್ಷಣದ ವ್ಯಾಪಾರೀಕರಣ, ಭ್ರಷ್ಟ ಕುಲಪತಿಗಳ ವಿರುದ್ಧದ ಹೋರಾಟ, ಎಸ್‌ಸಿ ಎಸ್‌ಟಿ ಒಬಿಸಿ ವಿದ್ಯಾರ್ಥಿನಿಲಯಗಳ ಸುಧಾರಣೆಗಾಗಿ ABVP ನಡೆಸಿದ ಹೋರಾಟಗಳು ಸಾವಿರಾರು. ಮೌಲ್ಯಾಧಾರಿತ ಶಿಕ್ಷಣ ಮತ್ತು ಶಿಕ್ಷಣದಲ್ಲಿ ಭಾರತೀಯತೆಗಾಗಿ ನಡೆಸಿದ ಅಭಿಯಾನ ಶಿಕ್ಷಣ ಕ್ಷೇತ್ರದಲ್ಲಿ ABVP ಮೂಡಿಸಿರುವ ಹೆಜ್ಜೆಗುರುತುಗಳ ದ್ಯೋತಕವಾಗಿದೆ.